ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ 40 weeks challenge 500 rupees. So 40 weeks into 500 ಅಂತ ಅಂದರೆ ಟೋಟಲ್ ಎಷ್ಟಾಯಿತು ಅಂತ ನೋಡಿ. ಸೊ ಅದು ಹೇಗೆ ನಾವು ಅದನ್ನು ಸೇವ್ ಮಾಡಿ ಇಡೋದು. ಫಾರ್ ಎಕ್ಸಾಂಪಲ್, ವೀಕ್ಲಿ ಯಾವಾಗಾದರೂ ಆಯಿತು, weekly Sunday, Monday, Tuesday, Wednesday, Thursday, Friday, ಈ ಇಷ್ಟು ವೀಕ್ ಡೇಸಲ್ಲಿ ಯಾವಾಗಾದರೂ ನಾವು ಸೇವಿಂಗ್ಸ್ ಅನ್ನೋದನ್ನ ಮಾಡಿ ಇಡೋದು. ಸೊ ನಾನು ನೆಕ್ಸ್ಟ್ ಇನ್ನು ಮಂಡೆಗೆ ಯಾವಾಗ ನೆಕ್ಸ್ಟ್ ವೀಕ್ ಯಾವಾಗ ಆಗುತ್ತೆ, ಇವಾಗ ನಾನು ಈ ಮಂಡೇ ಇಡ್ತಾ ಇದ್ದೀನಿ ಅಂತ ಅನ್ನೋ ಹಾಗಿದ್ರೆ next Monday, Tuesday or Wednesday, any days, ಓಕೆನಾ? ಒಟ್ಟು ವೀಕಿಗೆ ಒಂದು ಸರಿ ಆ 500 ಅನ್ನೋದನ್ನ ನನ್ನ ಒಂದು ಎನ್ವಲಪ್ಪಲ್ಲೇ ಹಾಕೋಬೇಕು. ಸೊ ಇದು ಈ ಒಂದು ವಾರದಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಸೇವಿಂಗ್ಸ್ ಏನಕ್ಕಾಗಿ ಮಾಡ್ತೀನಿ ಅನ್ನೋದನ್ನ ಮುಂದೆ ಬರುವಂತಹ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಈ ಒಂದು ಸೇವಿಂಗ್ಸ್ ಮೆಥಡು. ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಲವಾರು ರೀತಿಯಾದಂತಹ ಮನಿ ಸೇವಿಂಗ್ ಟಿಪ್ಸ್ನ ನೀವು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಹಾಗೆ ಎನ್ಕರೇಜ್ ಕೂಡ ಮಾಡ್ತಾ ಇದ್ದೀರಾ. ಈ ಒಂದು ವಿಡಿಯೋನು ಕೂಡ ಅಷ್ಟೇ ಎನ್ಕರೇಜ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ವರೆಗೂ ನೋಡಿ. ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ ಇನ್ನು ನೋಡೋಣ 500 rupees 40 weeks ಚಾಲೆಂಜ್ನ. ಸೊ ಬನ್ನಿ.
ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು 3ರಿಂದ 4 ಮನಿ ಸೇವಿಂಗ್ಸ್ ಬುಕ್ನ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ. ಸೊ 2025ನಲ್ಲಿ ಜನವರಿ ಮಂತ್ನ ಒಂದು ಸೇವಿಂಗ್ಸ್ ನಾನು ಇನ್ನೂ ಹೇಳಿಲ್ಲ, ಸೊ ಎಷ್ಟಾಗಿದೆ ಅಂತ. ಸೊ ಜನವರಿ ಒಂದೇ ತಿಂಗಳದ್ದು ಹೇಳೋದು ಬೇಡ, ಎರಡೆರಡು ತಿಂಗಳದ್ದು ಒಟ್ಟಿಗೆ ಹೇಳೋಣ ಅಂದ್ಬಿಟ್ಟು ನಾನಿದ್ದೀನಿ. ಸೊ ಈ ಮಂತ್ ಆಗೋಗಲಿ, 2 ಮಂತ್ಸ್ದು ಸೇರಿ ಎಷ್ಟು ಇದೆ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಏನು ಹೇಳಿದ್ನಲ್ಲ, 40 weeks challenge 500 rupees ಅನ್ನೋದು. ಸೊ ಅದಕ್ಕೆ ನಾನು ಒಂದು ಚಾರ್ಟ್ ಅಂತ ಬಜೆಟ್ ಒಂದು ಚಾರ್ಟ್ನ ನಾನು ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಯಾವ ರೀತಿ ಅಂದರೆ ಇಲ್ಲಿ ಕಲರು ಕೂಡ ಅವೈಲಬಲ್ ಇರುತ್ತೆ, ಬ್ಲ್ಯಾಕ್, ರೆಡ್, ಪಿಂಕ್ ಹಾಗೆ ಗ್ರೀನ್ ಈ ರೀತಿಯಾಗಿ ಇರುತ್ತೆ. ಸೊ ಅದರಲ್ಲಿ ನಾನು ಒಂದು ಗ್ರೀನ್ನ ಈ ಒಂದು 40 ವೀಕ್ಸಿಗೆ ತೊಗೊಂಡಿದ್ದೀನಿ. 40 ವೀಕ್ಸ್ ಚಾಲೆಂಜಿಗೆ ಗ್ರೀನ್ ಕಲರ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಿಯರ್ಲಿ ಒಂದು 45 ಲೈನ್ಸ್ ಇರುತ್ತೆ. ಸೊ ಅದರಲ್ಲಿ ನಾವು 40 ಲೈನ್ಸ್ನ ಯುಟಿಲೈಸ್ ಮಾಡ್ಕೊಬೋದು. ಸೊ ಈಗ ಬನ್ನಿ ಇದರಲ್ಲಿ ಬರಿತಾ ಹೋಗೋಣ. ಫಸ್ಟು ಯಾವ ವೀಕು, ಹಾಗೆ first week, second week, third week ಆ ಥರ ನಾವು ಬರಿಬೇಕು. ಇಲ್ಲಿ ಆಲ್ರೆಡಿ ಫ್ರಂಟಲ್ಲಿ 20 ಲೈನ್ಸು ಹಾಗೆ ಬ್ಯಾಕ್ ಸೈಡಲ್ಲಿ 20 ಲೈನ್ಸ್ ಇದೆ. ಸೊ ಲೈನ್ಸ್ದೇನು ಪ್ರಾಬ್ಲಮ್ ಆಗಲ್ಲ ಇಲ್ಲಿ. ಸೊ ಫಸ್ಟ್ ವೀಕ್ ಎಷ್ಟು ಅಂತ ಬರಿಬೇಕು, ಅದಾದ ನಂತರ ಇನ್ನು ನೆಕ್ಸ್ಟ್ ವೀಕ್ ಎಷ್ಟು, ಅದೇ ರೀತಿಯಾಗಿ ಬರ್ಕೊತ ಹೋಗೋಣ. ಸೊ ಈಗ ಈ ಒಂದು ಫೆಬ್ರವರಿ ಮಂತಿನ ಒಂದು ಫಸ್ಟ್ ವೀಕ್, ಫೆಬ್ರವರಿಯಲ್ಲಿ ಫಸ್ಟ್ ವೀಕ್ ಅಂತ ನಾನು ಕನ್ಸಿಡರ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ 40 weeks 500 rupees challenge ಅಂತ ಇದು.
ನೀವು ಕೂಡ ಮಾಡೋ ಹಾಗಿದ್ರೆ ಇವತ್ತಿಂದನೇ ಶುರು ಮಾಡಿ ಒಂದು ಕಮೆಂಟ್ ಮೂಲಕ ಹೇಳಿ. ಸೊ ಲಾಸ್ಟಲ್ಲಿ ಇದನ್ನು ಯಾರು ಕೀಪಪ್ ಮಾಡಿ ಮಾಡ್ತೀನಿ ಅಂತ ಅಂತೀರ, ಸೊ ಅವರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಇರುತ್ತೆ. ಈ ಒಂದು ಚಾಲೆಂಜನ್ನ ನೀವು ಇನ್ ಕೇಸ್ ಏನಾದ್ರು ಕಂಪ್ಲೀಟ್ ಮಾಡಿ ನನ್ನ ಮೇಲ್ಗೆ ಮೇಲ್ ಮಾಡಿದ್ರೆ ನಾನು ಸಪ್ರೇಟ್ ಒಂದು ಪ್ರೈಸ್ ಅಂತ ಗಿವ್ ಅವೇ ಅಂತ ಮಾಡ್ತೀನಿ ಈ ಒಂದು ವೀಕ್ ಚಾಲೆಂಜ್ ಆದ ನಂತರ. ಸೊ ಓಕೆನಾ? ಸೊ ಬನ್ನಿ ಇನ್ನು ಶುರು ಮಾಡೋಣ. ಸೊ ಇಲ್ಲಿ ಫಸ್ಟ್ ವೀಕ್ ಅಂದರೆ ಈ ವೀಕಿನ ಒಂದು ಚಾಲೆಂಜನ್ನ ನಾನು ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀನಿ. ಈ ವೀಕ್ನ ಫಸ್ಟ್ ಚಾಲೆಂಜ್ ಬಂದು 500 ರುಪೀಸ್. ಇವತ್ತು 17th February ಹಾಕೊತಾ ಇದ್ದೀನಿ. ಸೊ ಫಸ್ಟ್ ವೀಕ್ದು ಡೆಪಾಸಿಟ್ ಆಗಿದೆ ಮನೆಯಲ್ಲಿ, ಅಂದರೆ ಮನಿ ಸೇವಿಂಗ್ಸ್ ಬುಕ್ನಲ್ಲಿ ಅಂತ ಹೇಳ್ತಾ ನಮ್ಮ ಅಕೌಂಟಿಗೆ 500 ರುಪೀಸ್ ಡೆಪಾಸಿಟ್ ಆಗಿದೆ. ಸೊ ಇಲ್ಲಿ ನಾನು ಚಾರ್ಟ್ನಲ್ಲಿ ಬರೆದು ಕೂಡ ನಾನು ಇಲ್ಲಿ ಸ್ಟಿಕ್ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಫಸ್ಟ್ ವೀಕ್ದು ಆಯಿತು. ಇನ್ನು ನೆಕ್ಸ್ಟ್ ವೀಕ್ದು ಸಿಗೋಣ ಮುಂದಿನ ವೀಕ್ನಲ್ಲಿ ಎಷ್ಟೆಷ್ಟು ಏನೇನು ಅಂತ. ಈ ಟಿಪ್ಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.